ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. biggbosskannada season 11ರ ರನ್ನರ್ ಅಪ್ trivikram ಅವರಿಗೆ ಅದೃಷ್ಟ ಒಲಿದು ಬಂದಿದೆ. ಹಾಗೆ ಸಿಸಿಎಲ್ನಲ್ಲಿ ಆಟ ಆಡಿದ್ರು, ಈಗ ಸೀರಿಯಲ್ನಲ್ಲೂ ನಟಿಸುತ್ತಿದ್ದಾರೆ. ಅದೃಷ್ಟ ಬದಲಾಗಿದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಬಳಿಕ ಪದ್ಮಾವತಿ ಧಾರಾವಾಹಿ ಮೂಲಕ ಕನ್ನಡ ಕಿರುತೆರೆಗೆ ಕಾಲಿಟ್ಟ trivikram ಅವರು ಇಂದೀಗ ಮತ್ತೊಮ್ಮೆ ಧಾರಾವಾಹಿಯೊಂದಿಗೆ ನಾಯಕ ನಟನಾಗಿ ಬಣ್ಣ ಹಚ್ಚುತ್ತಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ biggbosskannada season 11ರ ಬಳಿಕ trivikram ನಟನೆಯ ಹೊಸ ಧಾರಾವಾಹಿ ಶೀಘ್ರದಲ್ಲೇ ಆರಂಭವಾಗಲಿದೆ. trivikram ಹಾಗೆ ಪ್ರತಿಮಾ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಮುದ್ದು ಸೊಸೆ ಧಾರಾವಾಹಿ ಸದ್ಯದಲ್ಲೇ ಪ್ರಾರಂಭವಾಗಲಿದ್ದು, ಈಗಾಗಲೇ ಈ ಧಾರಾವಾಹಿ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಡಾಕ್ಟರ್ ಆಗಬೇಕು ಅಂದುಕೊಂಡಿರುವ ಪುಟ್ಟ ಹುಡುಗಿಯ ಮದುವೆ ಕತೆ ಹೊಂದಿರುವ ಈ ಧಾರಾವಾಹಿ ಪ್ರೋಮೋ ಮೂಲಕವೇ ಪ್ರೇಕ್ಷಕರ ಮನಸ್ಸು ಗೆದ್ದಿದೆ. ಇಂದೀಗ ಮುದ್ದು ಸೊಸೆ ಧಾರಾವಾಹಿ ಮತ್ತೊಂದು ಪ್ರೋಮೋ ಬಿಡುಗಡೆ ಆಗಿದ್ದು, ಹಾಗೆ ಮೊದಲ ಪ್ರೋಮೋದಲ್ಲಿ trivikram ಅವರಿಗೆ ಡೈಲಾಗ್ ಕೊಟ್ಟಿದ್ದಿಲ್ಲ. ಆದರೆ ಸೆಕೆಂಡ್ನೇ ಪ್ರೋಮೋದಲ್ಲಿ trivikram ಅವರ ಆ ಒಂದು ಡೈಲಾಗ್ ಫ್ಯಾನ್ಸ್ ಫುಲ್ ಫಿದಾ ಆಗಿದ್ದಾರೆ. ಹಾಗೆ ಈ last dialogue dedicated to our Pannikutty ಅಂತ ಕಮೆಂಟ್ ಮಾಡಿದ್ದಾರೆ. ಪನ್ನಿಕುಟ್ಟಿ ಅಂದ್ರೆ bhavyagowda ಅವರಿಗೆ ಈ ಡೈಲಾಗ್ ಡೆಡಿಕೇಟೆಡ್ ಮಾಡ್ತಿದ್ದೀವಿ ಅಂತ ತ್ರಿವಿ ಅವರ ಫ್ಯಾನ್ಸ್ ಕಮೆಂಟ್ ಮಾಡಿದ್ದಾರೆ. ಸದ್ಯ ರಿಲೀಸ್ ಆಗಿರುವ ಪ್ರೋಮೋದಲ್ಲಿ trivikram ಅವರು ಮದುಮಗನಾಗಿ ಹಸೆಮಣೆ ಮೇಲೆ ಕುಳಿತಿದ್ದು, ನಾಯಕಿ ಕೂಡ ಮದುವೆಗೆ ಸಿದ್ಧಳಾಗಿದ್ದಾಳೆ. ಡಾಕ್ಟರ್ ಆಗಬೇಕು ಎನ್ನುವ ಕನಸು ಹೊತ್ತಿರುವ ನಾಯಕಿ ಅಪ್ಪನ ಒತ್ತಾಯಕ್ಕೆ ಮದುವೆ ಒಪ್ಪಿದ್ದು, ಕೊನೆಗೆ ತನ್ನ ಮದುವೆ ನಿಲ್ಲಿಸಲು ತಾನೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾಳೆ. ಪೊಲೀಸವರಿಗೆ ಕರೆ ಮಾಡಿ ಹಸೆಮಣೆಗೆ ಬಂದಿರುವ ಮುದ್ದು ಸೊಸೆ ಕೊನೆಗೆ ಮದುವೆ ನಿಲ್ಲಿಸುವುದರಲ್ಲಿ ಮುಂದಾಗಿದ್ದಾರೆ. ಆದರೆ ನಾಯಕನ ತಂದೆಯನ್ನು ಪೊಲೀಸರು ಮನೆಯಲ್ಲೇ ಬಂಧಿಸುತ್ತಾರೆ. ಇದರಿಂದ ಸಿಟ್ಟಿಗೆದ್ದು ಹಸಿಮಣೆಯಿಂದ ಇಳಿದು ಬಂದು ಹೀರೋ ಈ ಮದುವೆಯನ್ನು ನಿಲ್ಲಿಸಲು ಪೊಲೀಸರನ್ನು ಕರೆಸಿ ನಮ್ಮಪ್ಪನಿಗೆ ಅವಮಾನ ಮಾಡಿದವರನ್ನು ಸುಮ್ಮನೆ ಬಿಡೋಲ್ಲ, ಏನಮ್ಮಿ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ ಎಂದು ಎಲ್ಲರ ಮುಂದೆ ಹೇಳುತ್ತಾರೆ. ಇದನ್ನು ನೋಡಿದ ಕೆಲ ಅಭಿಮಾನಿಗಳು trivikram ಅವರು ಚಿಕ್ಕ ಹುಡುಗಿನ ಮದುವೆ ಆಗಲ್ಲ ಅಂತ ಹೇಳಿದ್ರು, ಇವಾಗ ಸೀರಿಯಲ್ನಲ್ಲಿ ಚಿಕ್ಕ ಹುಡುಗಿನ ಮದುವೆ ಆಗ್ತಿದ್ದಾರೆ ಅಂತ ಕಮೆಂಟ್ ಮಾಡಿದ್ದಾರೆ. ಬಿಗ್ ಬಾಸ್ ಇಂದ ಬಂದ ಬಳಿಕ trivikram ಅವರಿಗೆ ನಿಮ್ಮ ಮದುವೆ ಯಾವಾಗ, ಹಾಗೆ ಬಿಗ್ ಬಾಸ್ ನಲ್ಲಿ ನಿಮ್ಮ ಹಾಗೆ ಭವ್ಯ ನಡುವೆ ಲವ್ ಶುರುವಾಗಿತ್ತು ಅಲ್ವಾ, ನಿಮ್ಮ ಮದುವೆ ಯಾವಾಗ ಅಂತ ಕೇಳಿದಾಗ trivikram ಅವರು ಅವಳು ನನಗಿಂತ ಚಿಕ್ಕವಳು, ಮದುವೆ ಆಗಲ್ಲ ಅಂತ ಹೇಳಿದ್ರು. ಆದ್ರೆ ಧಾರಾವಾಹಿಯಲ್ಲಿ ಚಿಕ್ಕ ಹುಡುಗಿನೇ ಮದುವೆ ಆಗ್ತಿದ್ದಾರೆ ಅಲ್ವಾ ಅಂತ ಕೆಲ ಅಭಿಮಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಕೆಲವರು ಧಾರಾವಾಹಿ ಇರೋದೇ ಹೀಗೆ ಅಂತ ಹೇಳುತ್ತಿದ್ದಾರೆ. ಹಾಗೆ ರಿಯಲ್ ಲೈಫ್ನಲ್ಲೂ ಕೂಡ ಚಿಕ್ಕ ಹುಡುಗಿನೇ ಮದುವೆ ಆಗಿ ಅಂದ್ರೆ bhavyagowda ಅವರನ್ನೇ ಮದುವೆ ಆಗಿ ಅಂತ ಹೇಳುತ್ತಿದ್ದಾರೆ. ಹಾಗೆ ಏನಮ್ಮಿ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ ಡೈಲಾಗ್ ತುಂಬಾ ವೈರಲ್ ಆಗುತ್ತಿದ್ದು, ಈ ಡೈಲಾಗ್ ಡೆಡಿಕೇಟೆಡ್ ಟು ಅವರ್ ಪನ್ನಿಕುಟ್ಟಿ ಅಂತ ಹೇಳುತ್ತಿದ್ದಾರೆ. ಹಾಗೆ ತ್ರಿವ್ಯ ಅವರ ಫ್ಯಾನ್ಸ್ ಎಲ್ಲ ಲಾಸ್ಟ್ ಡೈಲಾಗ್ ನಮ್ಮ bhavyagowda ಅವರಿಗೆ ಅಂತ ಹೇಳುತ್ತಿದ್ದಾರೆ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ, ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ.